ಸುಂದರವಾಗಿ ಜೀವಿಸುತ್ತಿರುವ ಎಲ್ಲ ಹಕ್ಕಿ ಪಕ್ಷಿಗಳೇ, ನಾನು ನಿಮಗೆ ಒಂದು ಸಂತೋಷದ ಸಿಹಿ ಸುದ್ದಿ ಹೇಳುವೆ, ಕೇಳಿ. ಇದನ್ನು ನನ್ನ ಹೃದಯ ದೇವತೆಯಾದ ನನ್ನ ಪ್ರಿಯತಮ ಮೇಘನಾಳಿಗೆ ತಿಳಿಸಿ. ಮುಂಜಾನೆ ವೇಳೆಯಲ್ಲಿ ಗರಿ ಬಿಚ್ಚಿ ನರ್ತನ ಮಾಡುವ ನವಿಲೆ, ನನ್ನ ಗೆಳತಿಗೆ ಕುಣಿದು ತಿಳಿಸು. ಓ ರಾಗ ರಾಗಿಣಿಯಾದ ಕೋಗಿಲೆ, ನನ್ನ ಪ್ರೇಮ ದೇವತೆಗೆ ಕುಣಿದು ತಿಳಿಸು. ಮುಸ್ಸಂಜೆ ಸಮಯದಲ್ಲಿ ಮುದ್ದು ಮುದ್ದಾಗಿ ಮಾತನಾಡುವ ಗಿಳಿಮರಿಯೇ, ನಿನ್ನ ಮಧುರ ಮಾತಿನಿಂದ ಮಾತಾಡಿ ತಿಳಿಸು. ಸಮುದ್ರದ ಅಲೆಗಳ ಮೇಲೆ ಅಂದವಾಗಿ ತೇಲುತ್ತಿರುವ ಹಂಸಗಳೇ, ನನ್ನ ಪ್ರೇಮ ದೇವತೆಗೆ ಹಾಡಿ ತಿಳಿಸು. ಆ ನಿನ್ನ ಪ್ರಿಯತಮನ ಹೃದಯ ನಿನಗಾಗಿ ಕಾತರಿಸಿ ಕಾಯುತ್ತಿದೆ, ಅವನನ್ನು ಸೇರಲು ಹೋಗಿ ಎಂದು ತಿಳಿಸು. ಇಷ್ಟು ಹೊತ್ತಾದರೂ ನನ್ನ ಪ್ರಿಯತಮೆಯ ಸುಳಿವು ಇಲ್ಲವಲ್ಲ. ಈ ಪ್ರಣಯ ಪಕ್ಷಿಗಳು ನನ್ನ ಪ್ರಿಯತಮೆಯ ಸಂದೇಶವನ್ನು ತಿಳಿಸಿದವೋ ಇಲ್ಲವೋ ಒಂದೂ ತಿಳಿಯುತ್ತಿಲ್ಲ. ಕಣ್ಣು ಕಣ್ಣು ಬಿಡುವೋ ನನ್ನ ಹೃದಯ ಗೆದ್ದನಲ್ಲಿ, ಕಣ್ಣು ಬಿಡುವೋ ನನ್ನ ಹೃದಯ ಗೆದ್ದನಲ್ಲಿ, ಈ ನಿನ್ನ ನಲ್ಲನ ಹೃದಯ ನಿನಗಾಗಿ ಕಾದಿದೆ.
ಹಾಯ್ ಚೇತನ್, ನೋಡಿ, ತಡವಾಗಿ ಬಂದಿರುವ ಈ ನಿಮ್ಮ ಹೃದಯದ ರಾಣಿಯನ್ನ ನೀನು ಕ್ಷಮಿಸ್ತೀಯಾ?
ಕ್ಷಮೆಯ ಮಾತೇಕೆ ಬಿಡು ಮೇಘನ. ಓ ನನ್ನ ದೇವತೆ, ನಾ ಕಂಡ ಸಕಲ ಜೀವರಾಶಿ ಪಕ್ಷಿಗಳಿಗೆ ನನ್ನ ಪ್ರಿಯತಮೆಗೆ ಸಂದೇಶ ತಿಳಿಸಿ ಎಂದು ಹೇಳಿದ್ದೆ, ಅವು ನಿನಗೆ ತಿಳಿಸಿದವ?
ಹೌದಾ? ಏನೆಂದು ಹೇಳಿದ್ದೆ ಏನೆಂದು ಹೇಳಿದ್ದೆ ಅಂತ ತಿಳಿಸಿ ಹೇಳ್ತೀಯಾ?
ಹತ್ತಿರ ಬಾ ಪ್ರಿಯತಮೆ, ನಾನು ನಿನಗೆ ದುಂಡು ಮಲ್ಲಿಗೆ ತಂದಿರುವೆ, ನಾನೇ ನನ್ನ ಕೈಯಾರ ಮುಡಿಸಬೇಕೆಂದಿರುವೆ.
ಇದು ನನ್ನ ಮಹತ್ತರದ ಆಸೆ. ಈ ಆಸೆಗೆ ನಾನು ಖಂಡಿತವಾಗಿ ಇಲ್ಲ ಅಂತೀನ? ನೀನೇ ನಿನ್ನ ಕೈಯಾಲೆ. ಆದ್ರೆ ಸಂದೇಶ ಏನು ಅಂತ ನೀನ್ ನನಗೆ ತಿಳಿಸ್ಲೇ ಇಲ್ವಲ್ಲ ಚೇತನ್?
ಹತ್ತಿರ ಬಾ ಪ್ರಿಯತಮೆ, ಕಿವಿಯಲ್ಲಿ ಹೇಳುವೆ, ಈ ನಿನ್ನ ಪ್ರಿಯತಮನ ಹೃದಯ ನಿನಗಾಗಿ ಕಾತರಿಸಿ ಕಾಯುತ್ತಿದೆ ಎಂದು ತಿಳಿಸಿದ್ದೆ, ಅದು ನಿನಗೆ ತಲುಪಲಿಲ್ಲವೇ?
ಈ ವರ್ಣನೆಯ ಮಾತುಗಳಿಗೆ ಏನೂ ಕಮ್ಮಿ ಇಲ್ಲ ಬಿಡಿ.
ಇದು ವರ್ಣನೆ ಅಲ್ಲ ಮೇಘನ, ನನ್ನ ಹೃದಯಾಂತರಾಳದಿಂದ ನಿನ್ನ ಪ್ರೀತಿಗಾಗಿ ಬರುವ ಪದಪುಂಜಗಳು. ಈ ಪ್ರಣಯ ಪಕ್ಷಿಗಳ ಹಾಗೆ ಎಂದೆಂದಿಗೂ ಒಂದಾಗಿರಬೇಕೆಂಬುದೇ ಈ ನಿನ್ನ ಪ್ರಿಯತಮನ ಆಸೆ.
ಚೇತನ್, ನನ್ನ ಆಸೆ ಕೂಡ ಅದೇ. ನೋಡಿ, ಈ ಜೋಡಿ ಹಕ್ಕಿಗಳು ಎಂದೆಂದಿಗೂ ಉಸಿರಲ್ಲಿ ಉಸಿರಾಗಿರಬೇಕೆನ್ನುವುದೇ ನನ್ನ ಜೀವನದ ಮಹತ್ತರವಾದ ಆಸೆ.
ಪ್ರೀತಿಸುವ ಹೃದಯಗಳಿಗೆ ಪ್ರೀ ಪ್ರೀತಿಯಷ್ಟೇ ಮುಖ್ಯವಲ್ಲ ಮೇಘನ, ಕೊನೆಯ ತನಕ ಜೊತೆಗಿದ್ದು ಜೋಪಾನ ಮಾಡುವ ಹೃದಯವಿರಬೇಕು. ಅಂದಾಗಲೇ ಈ ಪ್ರೀತಿಗೆ ಸಾವು ಬರುವುದಿಲ್ಲ.
ನೋಡಿ ಚೇತನ್, ಈ ನನ್ನ ಪ್ರೀತಿಗೆ ಅದೆಂದಿಗೂ ಸಾವು ಬರದಂತೆ ನಾನು ನೋಡ್ಕೊಳ್ತೀನಿ. ಅಷ್ಟೇ ಅಲ್ಲ, ಈ ಪ್ರಕೃತಿಯ ಮಡಿಲಲ್ಲಿ ನಾವಿಬ್ಬರು ಜೋಡಿ ಹಕ್ಕಿಗಳಾಗಿ ಅದೆಷ್ಟೇ ಕಷ್ಟಗಳು ಬಂದ್ರು ನಾವಿಬ್ಬರು ಜೋಡಿಯಾಗಿ ಅದನ್ನ ಎದುರಿಸೋಣ, ಆಯ್ತೆ?
ಏನು ಹೇಳುತ್ತಿರುವ ಮೇಘನ, ನಿನಗೆ ಕಷ್ಟ ಬರುವುದೇ?
ನೋಡಿ ಚೇತನ್, ನನಗೊಬ್ಬ ಸೋದರ ಮಾವ ಇದ್ದಾನೆ. ಅವನು ನನ್ನನ್ನೇ ಮದುವೆಯಾಗಬೇಕು ಅಂತ.